ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನ ಅನ್ಯಾಂಸತ್ತಚರಣಶ್ರವಣತ್ವಗಾದೇನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಹರಿ ಓಂ. ಹಯಗ್ರೀವ ಹಯಗ್ರೀವ ಹಯಗ್ರೀವ. ಇಂದಿನ ಸುವಿಚಾರ ಈ ರೀತಿದೆ. ಧರ್ಮ ಸ್ವನುಷ್ಠಿತ ಪುಂಸಾಂ ವಿಶ್ವಕ್ಸೇನ ಕಥಾಸು ಯಃ ನೋತ್ಪಾದಯೇತ್ ಯದಿ ರತಿಂ ಶ್ರಮ ಏವ ಹಿ ಕೇವಲಂ. ಅಂದರೆ ಧರ್ಮವನ್ನು ಸರಿಯಾಗಿ ಅನುಷ್ಠಾನ ಮಾಡಿದ ಮೇಲೆಯೂ ಮನುಷ್ಯನ ಹೃದಯದಲ್ಲಿ ಭಗವಂತನ ಲೀಲಾಕಥೆಗಳಲ್ಲಿ ಅನುರಾಗವು ಉದಯಿಸದಿದ್ದರೆ ಅದು ಧರ್ಮವೇ ಅಲ್ಲ, ಕೇವಲ ಶ್ರಮ ಎಂಬುದಾಗಿ ತಿಳಿಸಲಾಗಿದೆ. ಅನೇಕರು ದೇವಮಂದಿರಗಳಿಗೆ ಹೋಗ್ತಾರೆ, ಪ್ರದಕ್ಷಿಣೆ ಮಾಡ್ತಾರೆ, ಅರ್ಚನೆ ಮಾಡಿಸ್ತಾರೆ, ಕಾಯಿ ಕರ್ಪೂರ ಮಾಡ್ತಾರೆ. ಮನೆಯಲ್ಲೂ ಕೂಡ ಇದ್ದುಕೊಂಡು ಅನೇಕ ವ್ರತ ನಿಯಮಗಳನ್ನು ಆಚರಿಸ್ತಾರೆ. ಇವೆಲ್ಲವೂ ಧಾರ್ಮಿಕ ಚಟುವಟಿಕೆಗಳು. ಈ ರೀತಿಯ ಧರ್ಮ ಕಾರ್ಯವನ್ನು ಮಾಡಿ ಭಗವಂತನ ಕಥಾಶ್ರವಣವನ್ನು ಮಾಡಲಿಕ್ಕೆ ಮನಸ್ಸು ಬಾರದೇ ಇದ್ದರೆ ಆ ಧಾರ್ಮಿಕ ಕಾರ್ಯಕ್ರಮಗಳೆಲ್ಲವೂ ವ್ಯರ್ಥ ಎಂಬುದಾಗಿ ತಿಳಿಸಲಾಗಿದೆ. ಕೆಲವು ಆಚರಣೆಗಳು ಈಗ ನಮ್ಮ ತಿಲಕ ಧಾರಣೆ ಮಾಡುವುದು, ಶಿಖಾ ಬಿಡುವುದು ಮುಂತಾದ ಇಂಥ ಅನೇಕ ಬಾಹ್ಯ ಒಂದು ಚಿಹ್ನೆಗಳೇನಿವೆ, ಅವು ಭಗವಂತನ ಕಥಾಶ್ರವಣದಲ್ಲಿ ಉತ್ಕಟ ಬಯಕೆಯನ್ನು ಉಂಟು ಮಾಡಲಿಕ್ಕಾಗಿ ಇರುವಂತಹ ಪ್ರಾಥಮಿಕ ಹಂತ. ಹಾಗೆ ಅವುಗಳನ್ನು ಮಾಡ್ತೇವೆ, ಆದರೆ ಕಥಾಶ್ರವಣ ಮಾಡಲಿಕ್ಕೆ ನಮಗೆ ಮನಸ್ಸು ಬರ್ತಾ ಇಲ್ಲ ಅಂತಾದರೆ ಆ ಎಲ್ಲ ಆಚರಣೆಗಳು ತೋರಿಕೆಗೆ ಅಂತ ಆಗಿಬಿಡ್ತದೆ. ಹಾಗಾಗಿ ಭಗವಂತನಲ್ಲಿ ಭಕ್ತಿ ಆಗಿ, ಆ ಭಕ್ತಿಯಿಂದಾಗಿ ಅಂದರೆ ಒಟ್ಟಿನಲ್ಲಿ ಧಾರ್ಮಿಕ ಆಚರಣೆಗಳು, ಅದರಿಂದ ಭಗವಂತನಲ್ಲಿ ಭಕ್ತಿ, ಅದರಿಂದ ಆತನ ಬಗ್ಗೆ ಆತನ ಕಥಾಶ್ರವಣ ಮಾಡಬೇಕು ಅನ್ನುವಂಥ ಉತ್ಕಟ ಬಯಕೆ, ಆ ಕಥಾಶ್ರವಣದಿಂದ ದೃಢವಾದ ಭಕ್ತಿ, ಮತ್ತು ಆತನ ಅನುಗ್ರಹ, ಅದರಿಂದ ಮುಕ್ತಿ. ಈ ರೀತಿ ನಿಯಮ ಇರೋದರಿಂದ ಭಗವಂತನ ಕಥಾಶ್ರವಣದಲ್ಲಿ ನಮಗೆ ಉತ್ಕಟ ಬಯಕೆಯನ್ನು ಉಂಟು ಮಾಡಬೇಕು ಇಂಥ ಧಾರ್ಮಿಕ ಚಟುವಟಿಕೆಗಳು. ಇಲ್ಲದೇ ಇದ್ದರೆ ಅವೆಲ್ಲವೂ ವ್ಯರ್ಥ ಅಂತ ಆಗುತ್ತೆ ಎಂಬುದಾಗಿ ಇಲ್ಲಿ ತಿಳಿಸಲಾಗಿದೆ. ಹಾಗಾಗಿ ಧಾರ್ಮಿಕ ಕಾರ್ಯಗಳನ್ನು ಮಾಡೋಣ, ಅದರೊಂದಿಗೆ ಭಗವಂತನ ಕಥಾಶ್ರವಣವನ್ನು ಕೂಡ ಅತ್ಯಂತ ನಿಷ್ಠೆಯಿಂದ ಭಕ್ತಿಯಿಂದ ಮಾಡೋಣ. ಆ ರೀತಿ ಮಾಡಿಸ್ಲಿ ಭಗವಂತ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ ಅಂತ ಹೇಳ್ತಾ ಭಾರತೀ ರಮಣೋಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ನಮಸ್ಕಾರ.